ಸರ್ಕಾರ ಬಡ ಜನರಿಗೆ ಆರೋಗ್ಯ ಕಾಪಾಡಿಕೊಳ್ಳಲು ಅನೇಕ ಯೋಜನೆಗಳ ಮೂಲಕ ಸೌಲಭ್ಯ ನೀಡುತ್ತದೆ. ಪ್ರತಿಯೊಬ್ಬರೂ ಸದುಪಯೋಗ ಪಡೆದುಕೊಳ್ಳಿ ಎಂದು ತಿಳಿಸಿದರು. ಗುರುವಾರ ನಾಯಕನಹಟ್ಟಿ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮದಲ್ಲಿ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರಣತಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟ ವತಿಯಿಂದ ಸಾಮಾಜಿಕ ಸೇರ್ಪಡೆ ಆಂದೋಲನ ಮತ್ತು ಲಿಂಗತ್ವ ಆಧಾರಿತ ದೌರ್ಜನ್ಯ ವಿರುದ್ಧ ರಾಷ್ಟ್ರೀಯ ಅಭಿಯಾನ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತ ಮಾತನಾಡಿದರು. ಕಾಯಿಲೆಗಳು ಬಡ ಶ್ರೀಮಂತ ಎಂದು ಕೇಳಿ ಬರುವುದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಮೂವತ್ತು ವರ್ಷ ದಾಟಿದರೆ ಸಾಕು, ಪ್ರತಿಯೊಬ್ಬರಲ್ಲಿ ಬಿಪಿ, ಶುಗರ್ ಕಾಣಿಸಿಕೊಳ್ಳುತ್ತದೆ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಎನ್ನುವಂತೆ ಪ್ರತಿಯೊಬ್ಬರೂ ಪೌಷ್ಟಿಕಾಂಶವುಳ್ಳ ಆಹಾರ ಸೇವನೆ ಮಾಡಬೇಕು. ದಿನಕ್ಕೆ ಒಂದು ಮೊಟ್ಟೆ, ತರಕಾರಿ, ಹಣ್ಣು ಸೇವನೆ ಮಾಡಿದಾಗ ಮಾತ್ರ ಯಾವುದೇ ರೋಗಗಳಿಗೆ ತುತ್ತಾಗುವ ಪರಿಸ್ಥಿತಿ ಬರುವುದಿಲ್ಲ. ಮಹಿಳೆಯರನ್ನು ಗೌರವಿಸಬೇಕು, ಗಂಡು ಹೆಣ್ಣು ಎಂಬ ತಾರತಮ್ಯ ಇರಬಾರದು ಎಂದರು. ಅಬ್ಬೇನಹಳ್ಳಿ ಪಶು ವೈದ್ಯಾಧಿಕಾರಿ ನವೀನ್ ಮಾತನಾಡಿ, ಪಶು ಇಲಾಖೆಯಲ್ಲಿ ಅನೇಕ ಯೋಜನೆಗಳು ಇವೆ. ಬಡ ಜನರು ಸೌಲಭ್ಯವನ್ನು ಪಡೆದುಕೊಳ್ಳಬೇಕು. ಒಂದು ಕುರಿ ಸಾವನ್ನಪ್ಪಿದರೆ ಏಳು ಸಾವಿರದ ಐದುನೂರು ಸರ್ಕಾರ ಪರಿಹಾರ ನೀಡುತ್ತದೆ. ಹಸು, ಎಮ್ಮೆ ಸಾವನ್ನಪ್ಪಿದರೆ ಹದಿನೈದು ಸಾವಿರ ಪರಿಹಾರ ನೀಡುತ್ತದೆ. ಕಾಲುಬಾಯಿ ಲಸಿಕೆ ಸೇರಿದಂತೆ ಪಶು ಇಲಾಖೆಯಲ್ಲಿ ಸಿಗುವ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಮುಸ್ಟಲಗುಮ್ಮಿ ಶಿಕ್ಷಕ ಉಮೇಶ್ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಬಾಲ್ಯ ವಿವಾಹ ತಡೆಗಟ್ಟಲು ಪ್ರತಿಯೊಬ್ಬರೂ ಸಹಕಾರ ನೀಡಬೇಕು. ಆಧುನಿಕ ಯುಗದಲ್ಲೂ ಗ್ರಾಮೀಣ ಪ್ರದೇಶದಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿವೆ. ಪೋಷಕರು ಮಕ್ಕಳಲ್ಲಿ ಮನವರಿಕೆ ಮಾಡಬೇಕು ಮತ್ತು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಗುರುಸ್ವಾಮಿ, ತಾಲೂಕು ವ್ಯವಸ್ಥಾಪಕ ತಾಲೂಕಾ ಪಂಚಾಯಿತಿ ಜಿ ತಿಪ್ಪೇಸ್ವಾಮಿ, ಪ್ರಣತಿ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ಕಾರ್ಯದರ್ಶಿ ತಿಪ್ಪಮ್ಮ, ಸದಸ್ಯರಾದ M B K V Shailamma, L C R P Jayamma, M N Chaitra, Malleboranahatti ಪಶು ಸಖಿ ಕಮಲಮ್ಮ, ಕೃಷಿ ಸಖಿ ಜಿಎಂ ಲಕ್ಷ್ಮಿ, ಬಿಸಿ ಸಖಿ ಹರ್ಷಿತಾ ಸೇರಿದಂತೆ ಅಂಗನವಾಡಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಸಮೇತನು ಪ್ಯಾಕೆಟಲ್ಲಿ ತಗೊಂಬಂದು ತಿಂತೀವಿ ಅಲ್ವಾ? ಈ ತರ ಆಹಾರ ಸೇವನೆಯಿಂದ ನಮ್ಮ ಆರೋಗ್ಯದ ಮೇಲೆ ತುಂಬಾನೇ ಪರಿಣಾಮ ಬೀರ್ತಾ ಇದೆ. ಹಾಗಾಗಿ ಗರ್ಭಿಣಿಯರು ಅವರವರ ಆರೋಗ್ಯವನ್ನ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಅಲ್ವಾ? ರೋಗ ರುಜಿನಗಳು, ಕಾಯಿಲೆಗಳು ಏನಾದ್ರೂ ದುಡ್ಡು ನೋಡಿ ಬರ್ತದಾ?
ಆ ಸರ್ ಸಾಹುಕಾರರಿಗೆ ಬರಬೇಕು, ಬಡವರಿಗೆ ಬರಬಾರ್ದು ಅಂತ ಏನಾದ್ರೂ ಇದೆಯಾ? ಇವಾಗೆಲ್ಲ ಬಿ ಪಿ ಶುಗರ್ಗಳನ್ನೆಲ್ಲ ಏನಂತಿದ್ರಿ ನೀವು ಮೊದಲೆಲ್ಲ? ಅವೆಲ್ಲ ದುಡ್ಡಿ ದುಡ್ಡಿರೋರ್ ಕಾಯಿಲೆಗಳು. ಇವಾಗೆಲ್ಲ ಆ ಕಾಯಿಲೆಗಳು ಹಾಗೆ ಅವ್ರಿಗಷ್ಟೇ ಸೀಮಿತನಾ? ಪ್ರತಿ ಒಬ್ರಲ್ಲೂ ಇದೆ. ಮೂವತ್ತು ವರ್ಷ ದಾಟ್ತು ಅಂತ ಅಂದ್ರೇನೆ ಬಿ ಪಿ, ಶುಗರು, ಕಾಲ್ ನೋವು, ಸೊಂಟ ನೋವು, ಬೆನ್ನೋವು ಅಂತ ಹೇಳ್ತಾ ಇದ್ವಿ. ಈವನ್ ಮೂವತ್ತು ವರ್ಷ ದಾಟ್ದವ್ರಿಗೆ ಅಂತ ಅಲ್ಲ, ಹುಟ್ಟಿದ ಮಗುಗೂ ಸಹ ಸಕ್ಕರೆ ಕಾಯಿಲೆಗಳಿದಾವೆ ಇತ್ತೀಚಿನ ದಿನದಲ್ಲಿ ಅಲ್ವಾ? ನೋಡಿದಿರಲ್ವಾ? ಅಂತ ಪ್ರಕರಣಗಳಿಗೂ ಸಹ, ಅಂತ ಕೇಸಸ್ ಸಹ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ಆರೋಗ್ಯವನ್ನ ನಾವು ಚೆನ್ನಾಗಿ ಕಾಪಾಡ್ಕೋಬೇಕು ಅಂತ ಹೇಳಿದ್ರೆ ಕೆಲವೊಂದು ಕ್ರಮಗಳಲ್ಲಿ ಬದಲಾವಣೆಯನ್ನ ತಗೋಬೇಕು. ಇವಾಗೆಲ್ಲ ಕಲುಷಿತ ಆಹಾರನ ಸೇವನೆ ಮಾಡ್ತಾ ಇದ್ದೀವಿ ಅಂದಾಗ ಸ್ವಲ್ಪನಾದ್ರೂ ಅದರಲ್ಲಿ ಬಳಕೆಯಲ್ಲಿ ಬದಲಾವಣೆ.
ಬರ್ರಮ್ಮ, ಆ ಕಡೆ ಬರ್ರಮ್ಮ.
ಈ ಕಡೆ ಬನ್ನಿ, ಆ ಕಡೆ ಅದೇ ಕವರ್
ಕೈ ಹಾಕು. ಆ ಕಡೆ ನೋಡಿ. ಕೈ ಸುಮ್ಮನೆ ಕೈ ಹಾಕಿ ಆ ಕಡೆ ನೋಡಿ ಅಷ್ಟೇ. ಆ ಕಡೆ ನೋಡಿ ಅಮ್ಮ.
ಚಪ್ಪಾಳೆ ಮಾಡಿ ಎದ್ರು.
ಒಂದಿದೆ, ಒಂದು ಕುರಿಗೆ ಏಳುವರೆ ಸಾವಿರ ಮಾಡಿದ್ದಾರೆ ಈಗ. ಮತ್ತು ದನ ಎಮ್ಮೆ ಏನಾಗಲಿ ಅಕಾಲಿಕ ಮರಣ ಯಾವುದೇ ಕಾರಣದಿಂದ ತೀರಿ ಹೋದರೆ ಅದಕ್ಕೆ ಹದಿನೈದು ಸಾವಿರ ಈಗ ಮಾಡಿದ್ದಾರೆ. ಅದರಿಂದ ಮತ್ತು ರೈತರು ಏನಾದರೂ ಆ ಥರ ಆದರೆ ನೀವು ಹಾಸ್ಪಿಟ್ಲ್ ಕಾಂಟ್ಯಾಕ್ಟ್ ಮಾಡಿ ಪೋಸ್ಟ್ಮಾರ್ಟಮ್ ಮಾಡಿಸ್ಬೇಕಾಗುತ್ತೆ ನೀವು. ಈ ಥರ ಇದೊಂದು ಸ್ಕೀಮ್ ಇದೆ. ಮತ್ತು ಲಸಿಕೆ ಕಾರ್ಯಕ್ರಮ ಇದ್ದೇ ಇರ್ತವೆ. ಮತ್ತು ಕಾಲು ಬಾಯಿ ಲಸಿಕೆ ಕಾರ್ಯಕ್ರಮ ಈಗ ನಾಳೆ ಮಾಡ್ತಿದ್ದೀವಿ ಆಲ್ರೆಡಿ. ಈಗ ಹಬ್ಬದಲ್ಲಿ ನಾಳೆಯಿಂದ ಮಾಡ್ತಾಯಿದ್ದೀವಿ. ಹಬ್ಬದಲ್ಲಿ ನಿನ್ನೆ ಮಾಡಿದ್ವಿ, ಮತ್ತು ನಾಳೆನೂ ಮಾಡ್ತಾಯಿದ್ದೀವಿ. ಮತ್ತು ಚರ್ಮಗಂಟೆ ಕಾಯಿಲೆ ಅದು ಲಸಿಕೆ ಮಾಡ್ತಾಯಿದ್ದೀವಿ ಅದು. ನೆಕ್ಸ್ಟು ಅಮೃತ ಸಿರಿ ಅಂತ ಒಂದು ಇದೆ. ಒಂದು ಹಸು ಒಂದು ಹಸು ಲೋನ್ ಕೊಡ್ತಾರೆ ಗೌರ್ಮೆಂಟ್ ಕಡೆಯಿಂದ. ಅದು ಅರವತ್ತು ಸಾವಿರ ಇರುತ್ತೆ. ಅದರಲ್ಲಿ ಮೂವತ್ತು ಸಾವಿರ ಸಬ್ಸಿಡಿ ಇರುತ್ತೆ, ಮೂವತ್ತು ಸಾವಿರ ಮತ್ತು ಗೌರ್ಮೆಂಟಿಂದ ಸ್ಕೀಮ್ ಇರುತ್ತೆ, ಅಲ್ಲ ಬ್ಯಾಂಕಿಂದ ಲೋನ್ ಕೊಡ್ತಾರೆ. ಅದು ಇಂಟ್ರೆಸ್ಟ್ ಮೇಲೆ ಕೊಡ್ತಾರೆ. ಇದು ಇನ್ನು ಸರ್ಕಾರ ಇನ್ನು ಇವ ಈ ವರ್ಷ ಅದನ್ನ ತಂದಿಲ್ಲ ಇನ್ನು. ಅದು ಸ್ಕೀಮನ್ನ ಯಾಕೋ ನಿಲ್ಲಿಸಿದ್ದಾರೆ, ಸ್ಟಾಪ್ ಮಾಡಿದ್ದಾರೆ. ಅದು ಅದು ಬಿಟ್ಟರೆ ಮತ್ತು ತುರ್ತು ಸೇವೆಗಳಾಗಿ ಏನಾದರೂ ನಿಮಗೆ ಹಸು ಏನಾದರೂ ಕುರಿ ಏನಾದರೂ ಚಿಕಿತ್ಸೆ ಬೇಕಂತಂದರೆ ನೀವು ಪಶು ಸಂಜೀವಿನಿ ಅಂತ ಒಂದು ಕಾರ್ಯಕ್ರಮ ಬಿಟ್ಟಿದ್ದು ಮಾಡಿದ್ದಾರೆ. ಒನ್ ನೈನ್ ಸಿಕ್ಸ್ ಟು ಅಂದರೆ ಒಂದು ಒಂಬತ್ತು ಆರು ಎರಡು ನಂಬರಿಗೆ ನೀವು ಫೋನ್ ಮಾಡಿದರೆ ಒಂದು ಆಂಬ್ಯುಲೆನ್ಸ್ ಬರುತ್ತೆ, ಅವರು ಉಚಿತವಾಗಿ ಚಿಕಿತ್ಸೆ ನೀಡ್ತಾರೆ ಅವರು. ಇಷ್ಟು ನಾವು ಇಲಾಖೆಯಲ್ಲಿ ಕಾರ್ಯಕ್ರಮ ಈ ಥರ ಇದೆ. Thank you.
ಪಶು ಇಲಾಖೆಯಿಂದ ರೈತರಿಗೆ ಸಿಗ್ತಕ್ಕಂತಹ ಸೌಲಭ್ಯಗಳನ್ನು ಕುರಿತು ಮಾಹಿತಿಯನ್ನು ಸುದೀರ್ಘವಾಗಿ ತಿಳಿಸಿಕೊಟ್ಟಂತಹ ನವೀನ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.
ಎಲ್ಲರಿಗೂ ಕೂಡ ತಿಪ್ಪಮ್ಮನವರಿಗೆ ಸ್ವಾಗತವನ್ನು ಕೋರ್ತಾ, ಹಾಗೆ ನಮ್ಮ ನಿಮ್ಮ ಹೆಸರು ಗೊತ್ತಾಗಲಿಲ್ಲ,
ಶ್ವೇತಾ.
ಶ್ವೇತಾ ಅವರು.
ಶ್ವೇತಾ ಮೇಡಮ್ ಅವರು ಕೂಡ ದಿಢೀರ್ ಅಂತ ನಮಗೆ ಎಲ್ಲೋ ಒಂದು ಕಡೆಗೆ ಏರಿಯಾಗಳಲ್ಲಿ ಬಾಲ್ಯ ವಿವಾಹ ಬಹಳಷ್ಟು ಆಗ್ತಾ ಇದ್ದಾವೆ, ಅದು ನಿಮಗೂ ಗೊತ್ತಿದೆ, ನಮಗೂ ಕೂಡ ಅದನ್ನು ಅರ್ತ್ಕೊಳ್ತಾ ಇದ್ದೀವಿ. ಬಟ್ ಎಲ್ಲೋ ಒಂದು ಕಡೆಗೆ ಸಮುದಾಯವನ್ನು ಎಚ್ಚರಿಸುವುದರಲ್ಲಿ ನಾವು ಬಹಳಷ್ಟು ಪ್ರಯತ್ನವನ್ನು ಮಾಡಿದ್ರು ಕೂಡ ಎಲ್ಲೋ ಪೋಷಕರು ಅದ್ರ ಬಗ್ಗೆ ಬಹಳಷ್ಟು ಗಮನವನ್ನು ತಗೊಳ್ಬೇಕಾಗುತ್ತೆ. ಆ್ಯಕ್ಚುಲಿ ಎಲ್ಲ ನಮ್ಮ ಹಂತದಲ್ಲೇ ಹೆಚ್ಚು ಕಮ್ಮಿ ಮದುವೆ ಆಗ್ತಕ್ಕಂಥದ್ದು ಕೂಡ ಜಾಸ್ತಿ ಇದೆ. ಆ ನಿಟ್ಟಿನಲ್ಲಿ ಬಂದಾಗ ನಾನು ಹೇಳ್ತಾ ಇರೋದು, ಮಕ್ಕಳ ಖಂಡಿತವಾಗಿ ನಮ್ಮ ಕೈ ಸಿಗ್ತವೆ, ಆದರೆ ಪೋಷಕರು ನಮ್ಮ ಮಾತನ್ನ ಮೀರ್ತಾ ಹೋಗಿ ಬಟ್ ನಮ್ಮ ಮಾತನ್ನ ಮೀರ್ತಾ ಹೋಗ್ಬೇಕಂತಲ್ಲ, ಬಟ್ ಅವರ ಆರೋಗ್ಯ ದೃಷ್ಟಿಯಿಂದ, ಆ ಮಗುವಿನ ಆರೋಗ್ಯ ದೃಷ್ಟಿಯಿಂದ, ಒಂದು ಸಾಮಾಜಿಕ ಪರಿಕಲ್ಪನೆ ಎಲ್ಲವುಗಳ ದೃಷ್ಟಿಯಿಂದನೂ ಕೂಡ ಒಂದು ಸ್ವಲ್ಪ ಇದನ್ನ ನಾವು ನೀವೆಲ್ಲರೂ ಕೂಡ ಜೊತೆಗೂಡಿ ಇದನ್ನ ತಡೆಗಟ್ಟಬೇಕಂತ ಕೂಡ ಒಂದು ಕಳಕಳಿಯ ಮನವಿ ಅಷ್ಟೇ. ಇನ್ನುಳಿಕೆದಂತೆ ಹೆಣ್ಣು ಮತ್ತು ಗಂಡು ಅಂತಕ್ಕಂಥ ಭೇದ ಇಲ್ದಂಗೆ ಎಲ್ಲ ಮಕ್ಕಳನ್ನ ಶಾಲೆಗೆ ಕಳಿಸಿ ದಯವಿಟ್ಟು. ಬಹಳಷ್ಟು ಬಹಳಷ್ಟು ನಾವು.